ಇವತ್ತಿನ ಪಂದ್ಯ R C B versus M I. ಇದುವರೆಗೂ ಒಟ್ಟಾಗಿ ಮೂವತ್ತ್ಮೂರು ಸತ ಇಬ್ಬರು ಮ್ಯಾಚ್ ಆಡಿರೋದು. ಅದರಲ್ಲಿ ವಿನ್ನಿಂಗ್ ಪರ್ಸೆಂಟ್ ಹೈಯೆಸ್ಟ್ ಬಂದ್ಬಿಟ್ಟು ಹತ್ತೊಂಬತ್ತು, ಅದು ಮುಂಬೈ ಇಂಡಿಯನ್ಸ್. ಇನ್ನು ಮಿಕ್ಕಿದ ಹದಿಮೂರು ಮ್ಯಾಚು ಇವ್ರು ಗೆದ್ದಿದ್ದಾರೆ, ಅದರಲ್ಲಿ ಒಂದು ಟೈ ಕೂಡ ಆಗಿದೆ. ಸೊ ಸಕ್ಸಸ್ ರೇಟ್ ಏನಂತ ನೋಡಿದ್ರೆ ಮುಂಬೈ ಇಂಡಿಯನ್ಸ್. ಮೇ ಬಿ ಈ ಸಲ ಮುಂಬೈ ಇಂಡಿಯನ್ಸ್ ಸ್ವಲ್ಪ ತುಂಬಾ ಡಲ್ ಆಗಿದೆ. ಮೇ ಬಿ ಯಾಕೆ ಈ ಥರ ಡಲ್ ಆಗಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಮೇ ಬಿ ಇವರ ಒಂದು ಒಳ ಜಗಳನೋ ಮತ್ತೊಂದು. ಆದರೆ ಆರ್ ಸಿ ಬಿ ಮಾತ್ರ ಒಗ್ಗಟ್ಟಾಗಿ ಸ್ಟ್ರಾಂಗ್ ಇರೋ ಆಗಿರೋದು. ಜೊತೆಗೆ ನೋಡಬೇಕಂತಂದರೆ ಚೆನ್ನೈಯಲ್ಲಿ ಮ್ಯಾಚ್ ಹದಿನಾರು ವರ್ಷಗಳಿಂದ ಗೆದ್ದಿರಲಿಲ್ಲ. ಮೇ ಬಿ ಎರಡು ಸಾವಿರದ ಎಂಟರಲ್ಲಿ ಗೆದ್ದ ನಂತರ ಇನ್ಯಾವತ್ತೂ ಮ್ಯಾಚೇ ಗೆದ್ದಿಲ್ಲ. ಆದರೆ ಈ ವರ್ಷ ಮ್ಯಾಚ್ ಗೆದ್ದು ಅದನ್ನು ಕ್ಲಿಯರ್ ಮಾಡಿದೆ. ಜೊತೆಗೆ ಮುಂಬೈ ಇಂಡಿಯನ್ಸಲ್ಲೂ ಕೂಡ ಹತ್ತು ವರ್ಷಗಳಿಂದ ವಾಂಖೆಡೆ ಸ್ಟೇಡಿಯಮಲ್ಲಿ ಮ್ಯಾಚೇ ಗೆದ್ದಿಲ್ಲ. ಮೇ ಬಿ ಈ ರೆಕಾರ್ಡ್ನು ಕೂಡ ಇವತ್ತು ಬ್ರೇಕ್ ಮಾಡುತ್ತಾ ಅನ್ನೋ ಪ್ರಶ್ನೆ ಕೂಡ ಕೆಲವೊಬ್ಬರದ್ದು. ಮೇ ಬಿ ಯಾಕಂದರೆ ವಾಂಖೆಡೆ ಸ್ಟೇಡಿಯಮಲ್ಲಿ ಟೋಟಲಾಗಿ ಹನ್ನೊಂದು ಮ್ಯಾಚ್ ನಡೆದಿದೆ. ಅದರಲ್ಲಿ ಒಂಬತ್ತು ಮ್ಯಾಚು ಮುಂಬೈ ಇಂಡಿಯನ್ಸ್ ಗೆದ್ದಿದ್ರೆ ಇನ್ನೂ ಎರಡು ಮ್ಯಾಚು ಆರ್ ಸಿ ಬಿ ಗೆದ್ದಿದೆ, ಒಂದು ಟೈ ಆಗಿದೆ. ಮೇ ಬಿ ಈ ಒಂದು ಬ್ಯಾಟಲಲ್ಲಿ ಏನಂದರೆ ವಿರಾಟ್ ಕೊಹ್ಲಿ ಮೇಯ್ನಾಗಿ ತಮ್ಮ ಪರ್ಫಾರ್ಮೆನ್ಸ್ ತೋರಿಸಿರೋದು. ಅದು ಬಿಟ್ಟರೆ ಎ ಬಿ ಡಿ ವಿಲಿಯರ್ಸ್, ಇವರಿಬ್ಬರಿಂದನೇ ತುಂಬ ಚೆನ್ನಾಗಿ ರನ್ ಬಂದಿರೋದು. ಅದು ಬಿಟ್ಟರೆ ಇನ್ಯಾರು ಕೂಡ ಅಷ್ಟು ಸಖತ್ತಾಗಿ ಆಡಿಲ್ಲ. ಮೇ ಬಿ ಇವರಿಬ್ಬರನ್ನೂ ನೀಟಾಗಿ ಕಟ್ಟಿ ಹಾಕಿರೋದು ಯಾರಂದರೆ ಅದು ಜಸ್ಪ್ರೀತ್ ಬೂಮ್ರಾ. ಬಿ ಕಳೆದ ಆಡಿದಷ್ಟು ಮ್ಯಾಚ್ಗಳಲ್ಲಿ ಕೂಡ ಬೂಮ್ರಾ ಅವರು ಇರಲಿಲ್ಲ, ಇಂಜುರಿಯ ಕಾರಣದಿಂದ ಅವರು ಆಚೆ ಇದ್ದರು. ಆದರೆ ಈ ಪಂದ್ಯದಲ್ಲಿ ಬೂಮ್ರಾ ಅವರು ಮತ್ತೆ ಕಮ್ ಬ್ಯಾಕ್ ಆಗಿದ್ದಾರೆ. ಜೊತೆಗೆ ಏನಾಗುತ್ತೆ ಅಂದರೆ ವರ್ಲ್ಡ್ ಬೆಸ್ಟ್ ಬ್ಯಾಟ್ಸ್ಮ್ಯಾನ್ ಮತ್ತು ವರ್ಲ್ಡ್ ಬೆಸ್ಟ್ ಬೌಲರ್ ಇಬ್ಬರೂ ಕೂಡ ಒಂದು ಒಳ್ಳೆ ಯುದ್ಧ ನಡೆಯುವಂಥದ್ದು, ವಿರಾಟ್ ಕೊಹ್ಲಿ ವರ್ಸಸ್ ಜಸ್ಪ್ರೀತ್ ಬೂಮ್ರಾ. ಇನ್ನು ಮುಂಬೈ ಇಂಡಿಯನ್ಸಲ್ಲಿ ಕಳೆದ ಮ್ಯಾಚಲ್ಲಿ ಕೂಡ ರೋಹಿತ್ ಶರ್ಮಾ ಆಟ ಆಡಿರಲಿಲ್ಲ, ಅವರು ಕೂಡ ಕೂತ್ಕೊಂಡಿದ್ದರು, ಮೇ ಬಿ ಇಂಜುರಿಯಿಂದ ಕೂತ್ಕೊಂಡಿದ್ದರು. ಆದರೆ ಈ ಮ್ಯಾಚಲ್ಲಿ ಕಂಪಲ್ಸರಿ ರೋಹಿತ್ ಶರ್ಮಾ ಆಡಲೇಬೇಕು. ಜೊತೆಗೆ ಜಸ್ಪ್ರೀತ್ ಬೂಮ್ರಾ. ಮೇ ಬಿ ಇಬ್ಬರು ಯಾರು ಯಂಗ್ಸ್ಟರ್ಗಳಿದ್ದರು ಆ ಯಂಗ್ಸ್ಟರ್ಗಳನ್ನ ಈ ಮ್ಯಾಚಲ್ಲಿ ಆಡಿಸೋದು ಸ್ವಲ್ಪ ಡೌಟ್ ಇದೆ. ಯಾಕಂದರೆ ತಂಡಕ್ಕೆ ಇಬ್ಬರು ಎಂಟ್ರಾಗಿದೆ, ಒಂದು ಬೂಮ್ರಾ ಮತ್ತು ಇನ್ನೊಂದು ರೋಹಿತ್ ಕೂಡ ಎಂಟ್ರಿ ಆಗ್ತಾರೆ ಅಂತ. ಆಲ್ಮೋಸ್ಟ್ ಈ ಸಲನೂ ಏನಾದ್ರು ರೋಹಿತ್ ಶರ್ಮಾನ ಕುಣಿಸ್ಬಿಟ್ರೆ ವಿರಾಟ್ ಕೊಹ್ಲಿ ಕೂಡ ಕೋಪ ಮಾಡ್ಕೊಂಡ್ಬಿಡ್ತಾರೆ. ಮೇ ಬಿ ವಿನ್ನಿಂಗ್ ಪರ್ಸೆಂಟೇಜ್ ಹೀಗಿದೆ, ಆದರೆ ಇವತ್ತಿನ ಪಂದ್ಯ ಯಾರು ಗೆಲ್ತಾರೆ ಅನ್ನೋದು ತುಂಬ ಕುತೂಹಲ. ಮೇ ಬಿ ಈಗಷ್ಟೇ ಫಾರ್ಮಿಗೆ ಬಂದಿರೋ ಜಸ್ಪ್ರೀತ್ ಬೂಮ್ರಾ ಅಷ್ಟು ಕನ್ಸಿಸ್ಟೆಂಟಾಗಿ ಆಡ್ತಾರಾ ಅನ್ನೋದೇ ಡೌಟ್ ಆಗಿದೆ. ಯಾಕೆ ಅವ್ರ ಬಾಲಿಂಗಲ್ಲಿ ಆ ಸ್ಪೀಡ್ ಕೂಡ ಸ್ವಲ್ಪ ಕಮ್ಮಿ ಆಗಿದೆ, ಫಿಟ್ನೆಸ್ಸಲ್ಲಿ ತೊಗೋಬೇಕಾದ್ರೆ ಸ್ಪೀಡ್ ಕೂಡ ಕಮ್ಮಿ ಆಗಿದೆ. ಜೊತೆಗೆ ಬೌಲಿಂಗಲ್ಲೂ ಅಷ್ಟೇ ಕನ್ಸಿಸ್ಟೆನ್ಸಿ ಮತ್ತು ಲೆಂತ್ ಲೈನ್ ಸ್ವಲ್ಪ ಮಿಸ್ ಆಗ್ತಿದೆ ಅಂತ ಅವರು ಕೂಡ ಹೇಳಿದರು. ಜೊತೆಗೆ ಇನ್ನು ಹಾರ್ದಿಕ್ ಪಾಂಡ್ಯ ಕೂಡ ಇದೇ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಸ್ವಲ್ಪ ಹೆಚ್ಚು ಕಮ್ಮಿ ಇದೆ, ಬಟ್ ಆಲ್ಮೋಸ್ಟ್ ಇವರೇ ಬೆಸ್ಟ್ ಬೌಲರ್, ನಾ ಒಳ್ಳೆ ಕಮ್ಬ್ಯಾಕ್ ಮಾಡ್ತೀವಿ, ಮತ್ತೆ ಇವ್ ಇವತ್ತಿನ ಮ್ಯಾಚ್ ಗೆಲ್ತೀವಿ ಅಂತ ಹಾರ್ದಿಕ್ ಪಾಂಡ್ಯ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿರೋದು. ಇನ್ನೊಂದು ಕಡೆ ಬಂದ್ಬಿಟ್ಟು ರಜತ್ ಪಟೀದಾರ್ ಕೂಡ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಇವತ್ತಿನ ಪಂದ್ಯನ ಆರ್ ಸಿ ಬಿನೇ ಗೆಲ್ಲುತ್ತೆ, ಜೊತೆಗೆ ಹತ್ತು ವರ್ಷದಿಂದ ನಾವು ಗೆದ್ದಿಲ್ವಲ್ಲ ವಾಂಖೇಡೆದಲ್ಲಿ, ಇವತ್ತು ಗೆದ್ದೇ ಗೆಲ್ತೀವಿ, ಮತ್ತು ಒಂದು ಹೈಯೆಸ್ಟ್ ರನ್ನ ನಾವು ಸೆಟ್ ಮಾಡ್ತೀವಿ. ಯಾಕಂದರೆ ಇದು ಬ್ಯಾಟಿಂಗ್ ಪಿಚ್ ಆಗಿರೋದ್ರಿಂದ ಫಸ್ಟ್ ಬ್ಯಾಟಿಂಗ್ ಆಡಿ ಆ ನಂತರ ಬೌಲಿಂಗ್ ತೊಗೊಂಡು ಆಡೋಕ್ಕೂ ರೆಡಿ ಇದ್ದೀವಿ, ಇಲ್ಲಾಂದರೆ ಚೇಸ್ ಮಾಡೋಕ್ಕೂ ಕೂಡ ರೆಡಿ ಇದ್ದೀವಿ. ಯಾಕಂದರೆ ನಮ್ಮ ಬ್ಯಾಟಿಂಗ್ ಲೈನಪ್ ಅಷ್ಟೇ ನೀಟಾಗಿದೆ, ಅದರಿಂದ ಯಾವುದೇ ತೊಂದರೆ ಇಲ್ಲ. ಜೊತೆಗೆ ಬೌಲಿಂಗ್ ಲೈನಪ್ಪು ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿ ಇರೋವಂಥದ್ದು. ಯಾಕೆಂದರೆ ಕಳೆದ ಜಿ ಟಿ ಮ್ಯಾಚಲ್ಲಿ ಎಲ್ಲೋ ಒಂದು ಸ್ವಲ್ಪ ಎಡವಿದ್ವಿ, ಅದಕ್ಕೋಸ್ಕರ ಅದನ್ನ ರಿಕವರಿ ಮಾಡಿಕೊಂಡು ಈ ಸಲ ಮಾತ್ರ ಬಿಡಲ್ಲ, ಈ ಸಲ ಮ್ಯಾಚ್ ನಮ್ಮದೇ ಅಂತ ಅವರು ಕೂಡ ಹೇಳಿರೋದು. ಸೊ ಇದ್ರ ಬಗ್ಗೆ ಅಂತೂ ಇನ್ನೂ ಡಿಸ್ಕಷನ್ ಮಾಡಬೇಕಾಗಿದೆ. ಸೊ ಡಿಸ್ಕಷನ್ಗೆ ಬರೋಣ. ಆದರೆ ನಿನ್ನೆ ಮ್ಯಾಚ್ ಬಗ್ಗೆ ಮಾತ್ರ ನಿಜವಾಗ್ಲೂ ಮಾತಾಡಬೇಕಾಯ್ತು. ಎಸ್ ಆರ್ ಎಚ್ ನಿಜವಾಗ್ಲೂ ನಾಲ್ಕಕ್ಕೆ ನಾಲ್ಕು ಸೋಲ್ತಾರೆ ಅಂದರೆ ಅದು ನಂಬೋಕ್ಕೆ ಆಗಲ್ಲ. ಇವರು ಇಂಥ ಒಂದು ಬ್ಯಾಟಿಂಗ್ ಲೈನಪ್, ಬೌಲಿಂಗ್ ಲೈನಪ್ ಇರುವಂಥ ಒಂದು ತಂಡ ಇಷ್ಟು ಹೀನಾಯವಾಗಿ ಸೋಲ್ತಾರೆ ಅಂದರೆ ಅದು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ಯಾಕಂದರೆ ಫಸ್ಟ್ ಮ್ಯಾಚಲ್ಲೇ ಇನ್ನೂರ ಎಂಬತ್ತಾರು ರನ್ ಹೊಡೆದು ಕೂಡ ಒಂದು ರನ್ ಸೆಟ್ ಮಾಡ್ತಾರೆ. ಓ, ನಾವು ಎಂಟ್ರಿ ಆಗಿದ್ದೀವಿ I P L ಎರಡು ಸಾವಿರದ ಇಪ್ಪತ್ತೈದರಲ್ಲಿ, ಎಲ್ಲ ಮ್ಯಾಚಲ್ಲೂ ಟೂ ಹಂಡ್ರೆಡ್ ಹೊಡೆದೇ ಹೊಡಿತೀವಿ ಅಂತ ಒಂದು ಮೈಂಡಲ್ಲಿ ಕುಣಿಸಿ ಮ್ಯಾ ಆರಂಭಿಸಿದವರು ಅಂದರೆ ಎಸ್ ಆರ್ ಎಚ್ ಅವರು. ಮೇ ಬಿ ಅದನ್ನೇ ಯಾಕೋ ಇವತ್ತು ಮಿಸ್ ಮಾಡಿಕೊಂಡ್ರು ಅಂತ. ಯಾಕೆಂದರೆ ಟ್ರಾವಿಸ್ ಟ್ರಾವಿಸ್ ಹೆಡ್ ಕಡೆಯಿಂದನೂ ಅಷ್ಟಾಗಿ ಬರಲಿಲ್ಲ. ಇನ್ನು ಅಭಿಷೇಕ್ ಶರ್ಮಾ, ಯಾರ್ಯಾರ ಮೇಲೆ ನಾವು ಅತಿ ಹೆಚ್ಚಾಗಿ ಒಂದು ಟ್ರಸ್ಟ್ ಇತ್ತು ಅವ್ರು ಯಾರೂ ನಮ್ಗೆ ಆಡ್ಕೊಡ್ಲಿಲ್ಲ ಅಂತ ಹೈದರಾಬಾದ್ ಅಭಿಮಾನಿಗಳಲ್ಲಿ ಸಖತ್ ಬೇಸರ ಇತ್ತು. ಓಪನಿಂಗಲ್ಲೇ ಏನಾಗ್ತಿದೆ ನನ್ನ ಟೀಮು ಅಂತ ಕಾವ್ಯ ಮಾರನ್ ಕೂಡ ಕೂತ್ಕೊಂಡು ನೋಡ್ತಾಯಿದ್ರು. ಓ, ನನಗಂತೂ ಈ ಒಂದು ಇಷ್ಟು ಟೀಮ್ ಈ ಥರ ಹೋಗ್ತಾ ಇತ್ತು, ನನಗೆ ಏನಕ್ಕಂತಲೇ ಗೊತ್ತಾರ, ಬಟ್ ಅವರ ಅಗ್ರೆಸಿವ್ನ ತೋರಿಸ್ತಾಯಿದ್ರು. ಮೇ ಬಿ ಯಾವ ಒಂದು ಫ್ಯಾನ್ಸ್ ಕೂಡ ಈ ಥರ ಒಂದು ಹ್ಯಾಟ್ರಿಕ್ ಸೋತು ತಿರ್ಗಾ ನಾಲ್ಕಕ್ಕೆ ನಾಲ್ಕು ಮ್ಯಾಚ್ ಸೋತಿರೋದು ಯಾರಿಗೂ ಕೂಡ ಇಷ್ಟ ಆಗಲ್ಲ. ಇನ್ನೊಂದು ಜಿ ಟಿ ಈ ಸಲ ತುಂಬ ಚೆನ್ನಾಗಿ ಆಡಿರೋದು. ಅದರಲ್ಲೂ ಮೊಹಮ್ಮದ್ ಸಿರಾಜ್ ಬೌಲಿಂಗ್ ಮಾತ್ರ ನಿಜವಾಗ್ಲೂ ಮೋಡಿನೇ ಅಂತಲೇ ಹೇಳ್ಬೋದು. ಮೇ ಬಿ ಟಿ ಟ್ವೆಂಟಿ ಕೆರಿಯರಲ್ಲೇ ಈಗ ಅವರು ನೂರ ಎರಡು ವಿಕೆಟ್ನ ತಗೊಂಡು ತೊಗೊಂಡಿರುವಂಥದ್ದು ಟೋಟಲ್ ಆಗಿ. ಅದು ಮೇ ಬಿ ಫಸ್ಟು ಟ್ರಾವಿಸ್ ಹೆಡ್ನ ನಿಜವಾಗ್ಲೂ ಕೆಡ್ಡ ತೋಡಿ ನೀಟಾಗಿ ಈ ಇವ್ರ ಬಾಲ್ ಇಲ್ಲೇ ಹಾಕಿದ್ರೆ ಇಲ್ಲೇ ಹೊಡಿತಾರೆ ಅಂತ ನಿಜ ಸ್ಟ್ರಾಟಜಿ ಮಾಡಿಕೊಂಡು ಒಬ್ಬ ಪ್ಲೇಯರ್ನ ಅಲ್ಲೇ ನಿಲ್ಲಿಸ್ಕೊಂಡಿರ್ತಾರೆ. ಮೇ ಬಿ ಲೆಗ್ ಸೈಡ್ ಹಾಕಿ ನೀಟಾಗಿ ಎಲ್ಲಿ ಒಬ್ಬ ಫೀಲ್ಡರ್ ನಿಲ್ಲಿಸ್ಕೊಂಡಿದ್ರೋ ಅದೇ ಸೇಮ್ ಅಲ್ಲಿಗೆ ನೀಟಾಗಿ ಕ್ಯಾಚ್ ಬರುತ್ತೆ, ಅವ್ರನ್ನೂ ಬೀಳಿಸ್ತಾರೆ. ಮತ್ತು ಅಭಿಷೇಕ್ ಶರ್ಮನೂ ಕೂಡ ಅವರೇ ಔಟ್ ಮಾಡ್ತಾರೆ. ಮೇ ಬಿ ಹಿಂಗೆ ಆಗ್ತಾ ಹೋಗುತ್ತೆ. ಇನ್ನು ಇವ್ರಿಗೆ ಇನ್ನೂ ಸಾಥ್ ಕೊಟ್ಟಿದ್ದಾರೆ ಅಂದರೆ, ಒಂದು ಕಡೆ ಸೀಮ್ ಬೌಲಿಂಗಲ್ಲಿ ಇವರು ಸ್ಟ್ರಾಂಗ್ ಇದ್ದಾರೆ ಅಂದರೆ, ಸ್ಪಿನ್ನಲ್ಲಿ ಕೂಡ ಸಾಯಿ ಕಿಶೋರ್ ಅವರು ಅಷ್ಟೇ ಸ್ಟ್ರಾಂಗ್ ಇದ್ದಾರೆ. ಮೇ ಬಿ ಓಪನಿಂಗಿಂದ ಇವಾಗಿನ ತನಕ ಸಾಯಿ ಕಿಶೋರ್ ಅವರು ಕಂಟಿನ್ಯೂಸ್ ಆಗಿ ಎಲ್ಲ ಮ್ಯಾಚ್ಗಳಲ್ಲೂ ಕೂಡ ವಿಕೆಟ್ನ ತೆಗೆದುಕೊಂಡು ಬರ್ತಾ ಇರೋವಂಥದ್ದು. ಅಷ್ಟೇ ಸೂಪರಾಗಿ ಆಡ್ತಿದ್ದಾರೆ. ಮೇ ಬಿ ಇದೇ ಹೀಗೆ ಕಂಟಿನ್ಯೂ ಆದರೆ ಮತ್ತೆ ಜಿ ಟಿನೇ ಕಪ್ ಹೊಡಿಬೋದು. ಏಕೆಂದರೆ ಟೀಮ್ ಕೂಡ ಅಷ್ಟೇ ಸೂಪರಾಗಿದೆ, ಅಷ್ಟೇ ಕನ್ಸಿಸ್ಟೆಂಟಾಗಿ ಕೂಡ ಬ್ಯಾಟಿಂಗ್ ಬೌಲಿಂಗ್ ಲೈನಪ್ ಕೂಡ ಕಾಣ್ತಿರೋದು. ಇನ್ನು ಇವತ್ತಿನ ಪಂದ್ಯನೇ most important, because R C B ಅಂದರೆ ಯಾವಾಗಲೂ ಒಂದು ಕ್ರೇಜ್ ಇದ್ದೇ ಇರುತ್ತೆ. ಸೊ ನಾವು ಅಷ್ಟೇ ಆರ್ ಸಿ ಬಿಗೆ ಸಪೋರ್ಟ್ ಮಾಡೋದು. ಆರ್ ಸಿ ಬಿ ಈ ಸಲ ಮ್ಯಾಚ್ ಗೆದ್ದೇ ಗೆಲ್ಲಬೇಕು, ಗೆದ್ದೇ ಗೆಲ್ಲುತ್ತೆ, ಜೊತೆಗೆ ಈ ಸಲ ಕಪ್ಪೆತ್ತುತ್ತೆ ಅಂತ ಒಂದು ನಂಬಿಕೆ ಸದಾ ಇರುತ್ತೆ ನಮಗೆ. ಯಾಕೆಂದರೆ ಹದಿನೆಂಟರ ನಂಟು ನಮಗೆ ಮಾತ್ರ ಗೊತ್ತು, ಇನ್ನು ಮಿಕ್ದವ್ರಿಗೆ ನಂಟು ಗಿಂಟು ಎಲ್ಲ ವರ್ಕೌಟ್ ಆಗಲ್ಲ. ಯಾಕಂದರೆ ಆರ್ ಸಿ ಬಿ ತಂಡಕ್ಕೆ ಮಾತ್ರ ಆ ನಂಟಿರುವಂಥದ್ದು. ಮೇ ಬಿ ಇವತ್ತಿನ ಮ್ಯಾಚಲ್ಲಿ ವಿರಾಟ್ ಕೊಹ್ಲಿ ಉತ್ತಮವಾಗಿ ಆಡ್ತಾರೆ. ಜೊತೆಗೆ ಟಿಮ್ ಡೇವಿಡ್. ಯಾಕೆ ಟಿಮ್ ಡೇವಿಡ್ ಹೇಳ್ತೀನಿ ಅಂದರೆ, ಇಷ್ಟು ವರ್ಷ ಟಿಮ್ ಡೇವಿಡ್ ಅವರು ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಆಡ್ಕೊಂಬಂದಿದ್ರು. ಯಾಕಂದರೆ ಫಿನಿಷರ್ ರೋಲ್ನ ಮೇಂಟೈನ್ ಮಾಡ್ತಿದ್ದು ಟಿಮ್ ಡೇವಿಡ್ ಅವರೇ. ಜೊತೆಗೆ ಲಿವಿಂಗ್ಸ್ಟನ್ ಕೂಡ ಆಡಿದ್ದಾರೆ. ಸೊ ಫಿನಿಷರ್ ರೋಲ್ನ ಟಿಮ್ ಡೇವಿಡ್ ಅವರು ಆರಾಮಾಗಿ ಎತ್ತಿಡಿತಾರೆ. ಜೊತೆಗೆ ಇವತ್ತಿನ ಮ್ಯಾಚ್ ಗೆಲ್ಲಕ್ಕೆ ಎಲ್ಲ ಥರ ಸ್ಟ್ರಾಟಜಿ ಮಾಡ್ಕೊಂಡಿರ್ಬೋದು ಅಂತ ಅನಿಸುತ್ತೆ. ಇನ್ನು ಸಾಲ್ಟ್ ಕೂಡ ಮುಂಬೈ ಇಂಡಿಯನ್ಸಲ್ಲಿ ಒಳ್ಳೆ ಬ್ಯಾಟಿಂಗ್ ಆಡಿದ್ದಾರೆ, ಒಳ್ಳೆ ರನ್ ಕೂಡ ತೆಗೆದುಕೊಂಡಿದ್ದಾರೆ. ಮೇ ಬಿ ವಿರಾಟ್ ಕೊಹ್ಲಿ ಬಿಟ್ಟರೆ ಈಗ ಸಾಲ್ಟ್ ಅವರೇ ತಂಡನ ನಿಜವಾಗ್ಲೂ ಮುನ್ನಡೆಸ್ತಾರೆ, ಯಾಕಂದರೆ ಅಷ್ಟು ಸ್ಟ್ರಾಂಗ್ ಆಗಿದ್ದಾರೆ ಅಂತ. ಬಟ್ ಇದು ಬ್ಯಾಟಿಂಗ್ ಪಿಚ್ ಆಗಿರೋದ್ರಿಂದ ಇಲ್ಲಿ ನಮಗೆ ಸೀಮ್ ಬೌಲರ್ಗಿಂತ ಒಬ್ಬ ಸ್ಪಿನ್ನರ್ ಬೌ ಬೌಲರ್ ಬೇಕು. ಮತ್ತು ಇವತ್ತಿನ ಮ್ಯಾಚಲ್ಲಿ ಸ್ವಪ್ನಿಲ್ ಸಿಂಗ್ಗೆ ಒಂದು ಚಾನ್ಸ್ ಕೊಡ್ತಾರಾ ಅನ್ನೋ ಒಂದು ಜು ನಂಬಿಕೆ. ಜೊತೆಗೆ ನಮ್ಮ ಆಸೆ ಏನಂದರೆ ಕನ್ನಡಿಗರಿಗೆ ಚಾನ್ಸ್ ಕೊಡಬೇಕು, ಮನೋಜ್ ಭಾಂಡಗೆಗೆ ಒಂದು ಚಾನ್ಸ್ ಕೊಡಲಿ ಅಂತ ನಾವು ಕೇಳ್ಕೊತೀವಿ. ಸೊ ಈಗ ಆರ್ ಸಿ ಬಿ ಮತ್ತು ಮುಂಬೈ ಮ್ಯಾಚ್ ಬಗ್ಗೆ ಮಾತಾಡೋಣ, ಮಾತಾಡಿದ್ವಿ ಈವ್ನಿಂಗ್ ಒಂದು, ಅದಕ್ಕೋಸ್ಕರ ನೇರ ಪ್ರಸಾರ ಬರ್ತೀವಿ. So all the best R C B.